ಹಲೋ ಸ್ನೇಹಿತರೆ, ಶ್ರೀರಂಗ ಟಿವಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರಧಾನಿ ಮೋದಿಗೆ ಜಾಗತಿಕ ಮನ್ನಣೆ. ವಿವಿಧ ದೇಶಗಳಿಂದ ಮೋದಿಗೆ ದೊರೆತ ಪುರಸ್ಕಾರಗಳ ಬಗ್ಗೆ ನಾವು ಈ ದಿನ ತಿಳಿದುಕೊಳ್ಳೋಣ. ಮೊದಲಿಗೆ 2016ರಲ್ಲಿ ಸೌದಿ ಅರೇಬಿಯಾದ the king Abdul Aziz Sab, ಹಾಗೆ 2016ರಲ್ಲಿ ಆಫ್ಘಾನಿಸ್ತಾನ್ನ State Order of Ghazi Amir Amanullah Khan ಪ್ರಶಸ್ತಿ, 2019ರಲ್ಲಿ ಜೋರ್ಡಾನ್ನ King Hamad Order of the Renaissance ಪ್ರಶಸ್ತಿ, 2019ರಲ್ಲಿ ಮಾಲ್ಡೀವ್ಸ್ನ Order of the Distinguished Rule of Nishan Izzuddin ಪ್ರಶಸ್ತಿ, 2019ರಲ್ಲಿ UAEಯ ಆರ್ಡರ್ ಆಫ್ ಜಾಯೆದ್ ಅವಾರ್ಡ್ ಪ್ರಶಸ್ತಿ, 2018ರಲ್ಲಿ Grand Collar of the State of Palestine Award, 2020ರಲ್ಲಿ America ಸರ್ಕಾರದ ಲೆಜಿಯನ್ ಆಫ್ ಮೆರಿಟ್ ಪ್ರಶಸ್ತಿ, 2023ರಲ್ಲಿ ನೌರುದ ಎಬಾಕಿ ಗೌರವ ಪ್ರಶಸ್ತಿ, 2023ರಲ್ಲಿ ಟೊಂಗಾದ Grand Companion of the Order of Logohu ಪ್ರಶಸ್ತಿ, 2023ರಲ್ಲಿ Companion of the Order of Fiji ಪ್ರಶಸ್ತಿ, 2023ರಲ್ಲಿ ಈಜಿಪ್ಟಿನ ಆರ್ಡರ್ ಆಫ್ the Nile, 2023ರಲ್ಲಿ ಫ್ರಾನ್ಸ್ನ Grand Cross of the Legion of Honour ಪ್ರಶಸ್ತಿ, 2023ರಲ್ಲಿ ಗ್ರೀಸ್ನ Grand Cross of the Order of Honour ಪ್ರಶಸ್ತಿ, 2024ರಲ್ಲಿ ಭೂತಾನ್ನ Order of the Druk Gyalpo ಪ್ರಶಸ್ತಿ, 2024ರಲ್ಲಿ ರಷ್ಯಾದ Order of Saint Andrews the Apostle ಪ್ರಶಸ್ತಿ, 2024ರಲ್ಲಿ the Grand Commander of the Order of the Niger ಪ್ರಶಸ್ತಿ, 2024ರಲ್ಲಿ ಡೊಮಿನಿಕಾದ ಆರ್ಡರ್ ಆಫ್ ಆನರ್ ಪ್ರಶಸ್ತಿ, 2024ರಲ್ಲಿ ಬಾರ್ಬಡೋಸ್ನ the Order of Freedom Order ಪ್ರಶಸ್ತಿ. 2024ರಲ್ಲಿ ಗಯಾನಾ ದೇಶದ the order of excellence ಪ್ರಶಸ್ತಿ. 2024ರಲ್ಲಿ ಕುವೈತ್ನ Order of Mubarak Al Kabeer ಪ್ರಶಸ್ತಿ. 2025ರಲ್ಲಿ Grand Commander of the Order of the Star and Key of the Indian Ocean ಪ್ರಶಸ್ತಿ. 2025ರಲ್ಲಿ ಶ್ರೀಲಂಕಾದ ಮಿತ್ರ ವಿಭೂಷಣ ಗೌರವ ಪ್ರಶಸ್ತಿ. 2025ರಲ್ಲಿ ಸೈಪ್ರಸ್ನ Grand Cross of the Order of Makarios ಪ್ರಶಸ್ತಿ. 2025ರಲ್ಲಿ ಘಾನಾದ Order of the Star of Ghana ಪ್ರಶಸ್ತಿ. 2025ರಲ್ಲಿ ಟ್ರಿನಿಡಾಡ್ ಟೊಬಾಗೊದ ಆರ್ಡರ್ ಆಫ್ the republic ಪ್ರಶಸ್ತಿ. ಹೀಗೆ 25 ರಾಷ್ಟ್ರಗಳ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಪ್ರಧಾನಿ ಮೋದಿಯವರು ಸ್ವೀಕರಿಸಿದ್ದಾರೆ. ಪ್ರಧಾನಿ ಮೋದಿಗೆ ಜಾಗತಿಕ ಮನ್ನಣೆ ಈ ಮಾಲಿಕೆಯಲ್ಲಿ ವಿವಿಧ ದೇಶಗಳಿಂದ ಮೋದಿಗೆ ದೊರೆತ ಪುರಸ್ಕಾರಗಳ ಬಗ್ಗೆ ನಾವು ಈ ದಿನ ತಿಳಿದುಕೊಂಡಿದ್ದೇವೆ. ಸ್ನೇಹಿತರೆ, Sri Ranga TV ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.